ಲೆಟರ್.
ಅಷ್ಟೇ ಅಲ್ಲ, ಇನ್ಮೇಲೆ ನಮ್ಮ ಕಂಪ್ನಿ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಲ್ಲಿ ಜಯದೇವ್ ಕೂಡ ಒಬ್ಬ.
ಗೌತಮ್ ದಿವಾನ್ ಮನೆಯಲ್ಲಿಯೇ ಶತ್ರುಗಳನ್ನ ಇಟ್ಕೊಂಡು ಹೊರಗಡೆ ಹುಡುಕಾಡ್ತಿದ್ದಾನೆ. ತನ್ನ ಚಿಕ್ಕಮ್ಮನನ್ನೇ ದೇವರು ಎಂದುಕೊಂಡಿರುವ ಗೌತಮ್ಗೆ ಅದೇ ಚಿಕ್ಕಮ್ಮನೇ ದೆವ್ವ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಮನೆಯಲ್ಲಿ ಒಂದೊಂದು ಸಮಸ್ಯೆಗಳು ಕಾಡುವುದಕ್ಕೆ ಕಾರಣವೇ ಶಕುಂತಲ. ಭೂಮಿಕಾಳನ್ನ ಮುಗಿಸಲು ನೋಡಿದ್ಲು, ಮಲ್ಲಿಯನ್ನು ಕೂಡ ಕೊಲೆ ಮಾಡಿಸಲು ಪ್ರಯತ್ನ ಪಟ್ಲು. ಈಗ ಭಾಗ್ಯ ಟಾರ್ಗೆಟ್, ಅದಕ್ಕಾಗಿ ಮಗುವನ್ನೇ ಕಿಡ್ನಾಪ್ ಮಾಡಿದ್ರು. ಗೌತಮ್ಗೆ ಇದೆಲ್ಲ ಬೆಳವಣಿಗೆ ತಲೆ ಕೆಡಿಸಿದೆ. ಬಿಸ್ನೆಸ್ ಅಲ್ಲಿ ಲಾಸ್ ಆದ್ರೂ ಗೌತಮ್ ಸಹಿಸಿಕೊಂಡು ಬಿಡ್ತಾನೆ. ಆದ್ರೆ ಯಾರೂ ಕೂಡ ತಮ್ಮ ಕುಟುಂಬದ ತಂಟೆಗೆ ಬರಬಾರದು, ಬಂದ್ರೆ ಅವರನ್ನ ಸುಮ್ಮನೆ ಬಿಡುವವನೇ ಅಲ್ಲ ಈ ಗೌತಮ್ ದಿವಾನ್. ಇದೆಲ್ಲ ಅನಾಹುತಕ್ಕೆ ತನ್ನ ತಮ್ಮ ಜಯದೇವ್ ಕಾರಣ ಎಂಬ ಸಣ್ಣ ಸುಳಿವನ್ನು ಅರಿಯದ ಗೌತಮ್ ಅವನಿಗೆ ತಮ್ಮ ಕಂಪನಿಯಲ್ಲಿ ಪ್ರಮೋಷನ್ ನೀಡಿದ್ದಾನೆ. ಪ್ರಮೋಷನ್ ಲೆಟರ್ ತಂದು ಭೂಮಿಕಾ ಎದುರು ಇಟ್ಟಿದ್ದಾನೆ. ಅದೇ ಲೆಟರ್ ಅನ್ನ ಮಲ್ಲಿ ಕರೆದು ತೋರಿಸಿದಾಗ ಮನೆಯಲ್ಲಿ ಅನಾಹುತಕ್ಕೆ ಇದೇ ಜಯದೇವ್ ಕಾರಣ, ಆದರೆ ಈ ಮನೆಯವರೆಲ್ಲ ಅವನನ್ನ ಎಷ್ಟು ನಂಬಿದ್ದಾರೆ ಅಲ್ವಾ ಅಂತ ಮನಸ್ಸೊಳಗೆ ಮಲ್ಲಿ ಬೇಸರ ಮಾಡಿಕೊಂಡಿದ್ದಾಳೆ. ಮಲ್ಲಿಯ ಯೋಚನೆಯಿಂದ ಗೌತಮ್ ಹಾಗೂ ಭೂಮಿಕಾಗೆ ಅನುಮಾನ ಮೂಡಿದೆ. ಈ ಅನುಮಾನದ ವಿಚಾರವಾಗಿ ಏನೋ ನಿನ್ನಲ್ಲಿ ಯೋಚನೆ ಇದೆ, ಅದೇನು ಹೇಳು ಅಂದ್ರೂ ಕೂಡ ಮಲ್ಲಿ ಇದೆಲ್ಲವನ್ನ ಈಗಲೇ ಬಾಯಿ ಬಿಟ್ಟು ಹೇಳುವಂತೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಜಯದೇವ್ ಬದಲಾಗ್ತಾನೆ ಅಂತ ಮಲ್ಲಿ ಕೂಡ ನಂಬಿದ್ಲು. ಆದ್ರೂ ಕೂಡ ಜಯದೇವ್ ತನ್ನ ಹನಿಯಿಂದೆ ಹೋಗ್ತಾ ಇರೋದು ಮಲ್ಲಿಗೂ ಕೂಡ ಗೊತ್ತಾಗಿದೆ. ಹೀಗಾಗಿ ಒಳ್ಳೆಯ ಸಮಯವನ್ನ ನೋಡ್ಕೊಂಡು ಎಲ್ಲವನ್ನ ಹೇಳಬೇಕು ಅಂದುಕೊಂಡಿರೋ ಮಲ್ಲಿಗೆ ಈಗ ಗೌತಮ್ ಮತ್ತು ಭೂಮಿಕಾ ಮುಂದೆ ಯಾವುದನ್ನು ಹೇಳಲು ಆಗ್ತಾ ಇಲ್ಲ. ಅತ್ತ ತನ್ನ ಮನೆಗೆ ಯಾರು ಕಂಟಕ ನೀಡ್ತಾ ಇರೋದು ಎಂಬುದನ್ನ ತಿಳಿದು ಹುಡುಕಿ ಹೊರಟ ಗೌತಮ್ಗೆ ಸಾಕ್ಷಿಗಳು ಸಿಕ್ಕಿವೆ. ಗೋಡೌನ್ನಲ್ಲಿ ಕೇಡಿಗಳು ಸಿಕ್ಕಿಬಿದ್ದಿದ್ದಾರೆ. ಅದೇ ಗೋಡೌನ್ನಲ್ಲಿ ಶಕುಂತಲಾ, ಜಯದೇವ್ ಕೂಡ ಲಾಕ್ ಆಗಿದ್ದಾರೆ. ಅಣ್ಣನನ್ನೇ ಅಟ್ಯಾಕ್ ಮಾಡಿಸುವ ಪ್ಲಾನ್ ಮಾಡಿದ್ದಾನೆ ಜಯದೇವ್. ಆದ್ರೆ ಗೌತಮ್ ಬರೀ ಫ್ಯಾಮಿಲಿ ಮ್ಯಾನ್, ಬಿಸ್ನೆಸ್ ಮ್ಯಾನ್ ಅಲ್ಲ, ಆಲ್ರೌಂಡರ್. ಕೇಡಿಗಳ ಮಟ್ಟ ಹಾಕುವುದಕ್ಕೆ ಫೈಟ್ ಕೂಡ ಮಾಡ್ತಾನೆ. ಮಾಸ್ಕು ಸೈ ಕ್ಲಾಸ್ಕು ಸೈ ಅನ್ನೋದನ್ನ ಗೌತಮ್ ದಿವಾನ್ ಪ್ರೂವ್ ಮಾಡಿದ್ದಾರೆ. ಸದ್ಯಕ್ಕೆ ಅಮ್ಮನಿಗೆ ಹಳೆ ನೆನಪು ಮರುಕಳುಹಿಸಿದೆ, ಆದ್ರೆ ಮಾತು ಬಾರದಂತೆ ಆಗಿದೆ. ಇದರಿಂದ ಶಕುಂತಲಾ ಬಚಾವಾಗಿದ್ದಾಳೆ. ಮನೆಯಲ್ಲಿರುವ ಪುಟಾಣಿಗೂ ಅನುಮಾನ ಬಂದಿದೆ. ಇದೆಲ್ಲವೂ ಭೂಮಿಕಾಗೆ ಗೊತ್ತಾದ್ರೆ ಶಕುಂತಲಾ ಕತೆ ಮುಗಿದಂತೆಯೇ ಸರಿ.